ಕೆಲವೊಂದು ಕಡೆಯಿಂದ ಸೂಚನೆಗಳು ಬಂದಾಗ ಕೆಲವೊಂದು ಕಡೆ ಸಹಮತಿ ಕೊಟ್ಟಾಗ ಅದು ಪರವಾನ ಮಟ್ಟದ ಆಯ್ಕೆ ಆಗುತ್ತೆ ಇವತ್ತಾಗಿರ್ತಕ್ಕಂಥದ್ದು ಎಲ್ಲರ ಒಪ್ಪಿಗೆ ಮೇರೆಗೆ ಎಲ್ಲರ ಸಹಮತದೊಂದಿಗೆ ಸರ್ಕಾರಿ ಕೇಸುದಾರರಲ್ಲಿ ಅನುಭವ ಹೊಂದಿರತಕ್ಕಂಥ ಅವರನ್ನು ಈ ಇವತ್ತಿನ ಸ್ಥಿತಿಯಲ್ಲಿ ಅಧ್ಯಕ್ಷ ಮಾಡಿದರೆ ಬ್ಯಾಂಕು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಜಿಲ್ಲೆಯ ಜನರ ನಿರೀಕ್ಷೆ ಆಗಬಾರ್ದು ಅದು ಸಸಿಯಾಗಿ ಬೆಳೆದು ನಿಲ್ಲಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಾವೆಲ್ಲರೂ ಸೇರಿಕೊಂಡು ಅವರನ್ನು ಆಯುರ್ವೇದವಾಗಿ ಸೂಚಿಸಿದವರಿಗೆ ಅಭಿನಂದನೆಗಳು ಅದಕ್ಕೆ ಸಹಮತೆ ಪಟ್ಟಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಅದೊಂದು ಒಳ್ಳೆ ಬೆಳವಣಿಗೆ ರಾಜ್ಯದಲ್ಲಿ ಇಪ್ಪತ್ತೊಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಒಂದು ಉತ್ತಮ ಬ್ಯಾಂಕ್ಗಳ ಸಾಲಿನಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕೂಡ ಬಂದಿದೆ ಅತಿ ಹೆಚ್ಚು ಕೃಷಿಗೆ ಅವಲಂಬಿತವಾಗಿರ್ತಕ್ಕಂಥ ಬ್ಯಾಂಕ್ ಸುಮಾರು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಕೃಷಿ ಕುಟುಂಬಗಳಿಗೆ ಬಡ್ಡಿ ರೈತ ಸಾಲವನ್ನು ಕೊಟ್ಟಿರತಕ್ಕಂಥ ಒಂದು ಹೆಗ್ಗಳಿಕೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಬರುತ್ತೆ ಅದನಂತರ ಬಾಗಲಕಟ್ಟಿ ಬಿಜಾಪುರ ಅನೇಕ ಬ್ಯಾಂಕುಗಳು ಬರ್ತಾರೆ ಬಹುಶಃ ನಾವು ಒಂದು ಮೂವತ್ತು ವರ್ಷದಿಂದ ಇವತ್ತು ಬ್ಯಾಂಕಿನಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದೆ ಆ ಸೇವೆಯನ್ನು ಪರಿಗಣನೆ ಮಾಡಿ ನನ್ನ ತಾಲೂಕಿನ ಜನ ಮತ್ತೆ ಐದು ವರ್ಷಕ್ಕೆ ನಿಮ್ಮ ಸೇವೆ ಮುಂದುವರಿಬೇಕು ಅಂತ ಹೇಳಿ ನನಗೆ ಒಂದು ಆದೇಶವನ್ನು ಮಾಡಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದರು ಅದೇ ಥರನಾಗಿ ಇವತ್ತು ರಮೇಶ್ ಕತ್ತೆಯವರು ಕೂಡ ಸುಮಾರು ನಲವತ್ತು ವರ್ಷಗಳ ಕಾಲ ಈ ಬ್ಯಾಂಕಿನಲ್ಲಿ ಅವರು ಕೂಡ ಸೇವೆ ಮಾಡಿದ್ದಾರೆ ಅವರು ಸೇವೆ ಮುಂದುವರಿಬೇಕು ಅಂತಕ್ಕಂಥ ಅವರು ತಾಲೂಕಿನ ಜನರ ಆಶೇವೆಯರಿಗೆ ಅವರು ಕೂಡ ಜನರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ ದೊಡ್ಡ ದೊಡ್ಡ ಇರ್ಬೋದು ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಜೊಲ್ಲೆ ಅವರು ಇರ್ಬೋದು ಕೆಲವೊಂದು ವರ್ಷದಾಗಿ ಆಯ್ಕೆ ಬಂದಿರತಕ್ಕಂಥ ಖಾತೆಗಳು ಇದ್ದಾರೆ ಮತ್ತು ಗಣೇಶ್ ಹುಕ್ಕೇರಿಯವರು ಮೊದಲು ಒಂದು ಬಾರಿ ಆಗಿದ್ದರು ಈಗ ಎರಡನೇ ಬಾರಿಗೆ ಕೂಡ ಆಗಿದ್ದಾರೆ ನಮ್ಮೆಲ್ಲರ ಬಯಕೆ ಏನಂದರೆ ಈ ಬ್ಯಾಂಕು ಆಗಬೇಕು ಜಿಲ್ಲೆಯ ಎಲ್ಲ ರೈತರ ಹಿತವನ್ನ ಕಾಪಾಡ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಟುಕೊಂಡು ಯಾವುದೇ ವಿವಾದವನ್ನು ಸೃಷ್ಟಿ ಮಾಡಲಾದ್ರೆ ಜಿಲ್ಲೆಯ ಇರ್ತಕ್ಕಂಥ ರೈತರ ಹಿತಕ್ಕಾಗಿ ಮತ್ತು ಬ್ಯಾಂಕಿನ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಒಮ್ಮತದ ನಿರ್ಣಯಕ್ಕೆ ಬಂದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ದೀವಿ ಅವರೆಲ್ಲರಿಗೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ನಾವು ಸಹಾಯ ಮತ್ತು ಸಹಕಾರ ಈ ಬ್ಯಾಂಕನ್ನು ಬಳಸಲಿಕ್ಕೆ ರಾಜ್ಯದಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನು ವಹಿರ್ತೀವಿ ಮತ್ತು ಈ ಬ್ಯಾಂಕಿನ ಲಕ್ಷಾಂತರ ಏನು ಜನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಫಲಾನುಭವಿಗಳಿದ್ದಾರೆ ಅವರಿಗೆ ಇನ್ನಷ್ಟು ಒಳ್ಳೆಯ ಸಂದೇಶಗಳನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಟು ನಾವೆಲ್ಲರೂ ಸೇರಿಕೊಂಡು ಇವತ್ತು ಆಯ್ಕೆ ಮಾಡಿದ್ದೀವಿ ನಾವು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಇಷ್ಟೇ ನಾವು ಕೂತ್ಕೊಂಡಿದ್ದೀವಿ ಬ್ಯಾಂಕಿಗೆ ಯಾವುದೇ ಥರದ್ದು ರಜೆ ಆಗಬಾರ್ದು ಬ್ಯಾಂಕ ಪ್ರಗತಿ ಆಗಬೇಕು ಈ ಬ್ಯಾಂಕಿನಿಂದ ರೈತರಿಗೆ ಒಳ್ಳೆಯದಾಗಬೇಕು ಆ ನಿಟ್ಟಿನಲ್ಲಿ ಈ ಕೆಲಸಗಳನ್ನು ಮಾಡಬೇಕು ನಿಮಗೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನಾವು ಎಲ್ಲ ಜನ ಕೊಡ್ತೀವಿ ಅಂತಕ್ಕಂಥದ್ದನ್ನು ನಾವು ಹೇಳಿ ಅವ್ರನ್ನೂ ಕೂಡ ಮನಸ್ಸಾಗಿ ಒಪ್ಪಿಕೊಂಡು ಒಟ್ಟಿಗೆ ಕೂಡಿ ಕೆಲಸಗಳನ್ನು ಮಾಡೋಣ ಅಂತಕ್ಕಂಥ ಭಾವನೆ ಕೂಡ ಇವತ್ತು ಪಡಿಸಿದ್ದಾರೆ ಇಲ್ಲಿನ ಸೋಲು ಬಗ್ಗೆ ಇಲ್ಲಿ ಅಕಷ್ಟಗಳನ್ನು ಹಾಕಿ ಆಯ್ಕೆಯಾಗಿ ಮಾಡಿದರೆ ಅದು ಅವರಷ್ಟು ಹೊಸ ಇಲ್ಲಿ ಮತದ ಆಯ್ಕೆ ಇಲ್ಲಿ ಸೋಲೋನು ಇಲ್ಲ ಗೆಲುವು ಅಂದ್ರೆ ನಿಮ್ ಜೊತೆಗೆಲ್ಲ ಮುಂಚೆ ಚರ್ಚೆ ಮಾಡಿ ಆಯ್ಕೆ ಚೋಪಡಿಯಲ್ಲಿ ಬಂದಂತ ಸಂದರ್ಭದಲ್ಲಿ ಹೇಳುವಂತ ಪ್ರಯತ್ನ ಮಾಡ್ತೀವಿ ಬಟ್ ಯಾವಾಗಲೂ ನಮ್ಮ ಹತ್ರ ಒಂದು ಚೋಪಡಿ ಇರುತ್ತೆ ಆ ಚೋಪಡಿಯಲ್ಲಿ ಏನೇನು ಬರ್ದಿರ್ತೇನೆ ಅದು ಹಾಕೋದು ಬಂದಿದೆ ಮುಂದೆ ಹಾಕೋದು ಕೊಡ್ತೀವಿ ಗಣೇಶ್ ಹೆಸರು ಗಣೇಶ್ ಹುಟ್ಟೇರಿ ಅವರು ಆಸಕ್ತಿ ತೋರಿಸಲಿ ಅವರು ಹಿರಿಯರುದಿ ಅವರಲ್ಲೂ ಕೂಡಿ ಕೆಲಸ ಮಾಡೋಣ ಒಬ್ರಿಗೊಬ್ರು ಸಹಕಾರ ಅಧಿಕಾರ ದೊಡ್ಡದಲ್ಲ ಪ್ರೀತಿ ವಿಶ್ವಾಸ ದೊಡ್ಡದು ಅದರಲ್ಲೂ ಒಟ್ಟಿಗೆ ಹೋಗೋಣ ಅನ್ನೋತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ ತಾವೊಂದು ಮಾತು ಹೇಳಿದ್ರಿ ಸರ್ ನಮ್ಮವರೇ ಅಧ್ಯಕ್ಷರು ಉಪಾಧ್ಯಕ್ಷರ ಆಗ್ತಾರೆ ನಮ್ಮವರೇ ಅಧ್ಯಕ್ಷರಾಗ್ತಾರೆ ನಮ್ಮವರೇ ಉಪಾಧ್ಯಕ್ಷರಾಗ್ತಾರೆ ಅಂತ ಒಂದು ಹೇಳಿದ್ರಿ ಒಂದು ಹೇಳಿಕೆನ ಕೂಡ ಕೊಟ್ಟಿದ್ರಿ ಗಣ್ಣ ಸರ್ ಜೊತೆ ಪಾಕಿಸ್ತಾನದವರು ಅಥವಾ ನಮ್ಮವರು ಅಲ್ಲ ನಿಮ್ಮ ಬಣ ಇಲ್ಲ ನಮ್ಮೇಲೆ ಅಲ್ಲ ಅವರೇ ವಿರೋಧ ಮಾಡಿದ್ರು ನಿಮಗೆ ನಿಮಗೆ ವಿರೋಧ ಮಾಡಿದ್ರು ನೀವು ಅವ್ರಿಗೆ ವಿರೋಧ ಮಾಡ್ದವ ನೀವು ಆಂತರಿಕವಾಗಿ ಕೂತ್ ಕೇಳ ಅವ್ರು ಯಾರಿದ್ರು ಜೋಡತ್ರೆಗಳ ನಾನೇ ಕಳಿಸ್ಕೊಟ್ಟಿದ್ರು ಬಂದ ಉಪಾಧ್ಯಕ್ಷನಾಗಿರ್ತೇನೆ ರಾಜಕಾರಣದಲ್ಲಿ ಕೋಆಪರೇಟಿವ್ ಸೆಕ್ಟರ್ ಹೊಂದಾಣಿಕೆ ಮಾಡ್ಕೊಳಾರ್ದು ನಡೆದೇ ಇಲ್ಲ ಹೊಂದಾಣಿಕೆ ಮಾಡ್ಬೇಕಾಗತ್ತೆ ಒಬ್ಬರಿಗೊಬ್ರು